ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಸಿಡಿಲಿಗೆ ಒಡೆವ ಶಿವಲಿಂಗ ಇಂತಹ ಒಂದು ಅದ್ಭುತವಾದ ದೇವಾಲಯದ ಬಗ್ಗೆ ತಿಳಿಯೋಣ. ಈ ದೇವಾಲಯದಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಿಂಚು ಹೊಡೆದು ಶಿವಲಿಂಗ ಹೋಳಾಗುತ್ತೆ, ಆದ್ರೆ ಮತ್ತೇನು ಹಾನಿಯಾಗುವುದಿಲ್ಲ. ಇದ್ರ ಹಿಂದಿನ ಕಾರಣವೇನು, ಪೌರಾಣಿಕ ಕಥೆ ಏನು, ಬನ್ನಿ ತಿಳಿಯೋಣ. ಭಾರತದಲ್ಲಿ ಪ್ರಸಿದ್ಧ ದೇವಾಲಯಗಳ ಸಂಖ್ಯೆಗೆ ಏನೂ ಕಡಿಮೆ ಇಲ್ಲ. ಕೆಲ ದೇವಾಲಯಗಳು ಪುರಾಣ ಹಿನ್ನೆಲೆಯಿಂದ ಪ್ರಸಿದ್ಧಿಯನ್ನ ಪಡೆದಿದ್ರೆ, ಮತ್ತೆ ಕೆಲವು ತಮ್ಮ ವಾಸ್ತುಶಿಲ್ಪಕ್ಕಾಗಿ ಪ್ರಸಿದ್ಧಿಯನ್ನ ಪಡೆದಿರುತ್ತೆ. ಇನ್ನು ಕೆಲವು ಅಲ್ಲಿ ಸಂಭವಿಸುವಂತಹ ಪವಾಡಕ್ಕಾಗಿ ಹೆಸರುವಾಸಿ ಆಗಿರುತ್ತೆ. ಇದು ಕೂಡ ಹಾಗೆ ಪವಾಡಕ್ಕೆ ಹೆಸರುವಾಸಿಯಾಗಿರುವ ಶಿವಧಾಮ ಆಗಿದೆ. ಇಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಶಿವಲಿಂಗದ ಮೇಲೆ ಸಿಡಿಲು ಬಡಿಯುತ್ತೆ, ಉಳಿದಂತೆ ಮತ್ತೇನು ಹಾನಿ ಕೂಡ ಆಗುವುದಿಲ್ಲ. ಅರೆ, ಎಷ್ಟೊಂದು ವಿಶೇಷವಾಗಿದೆ ಅಲ್ವಾ ಈ ದೇವಾಲಯ. ಈ ದೇವಾಲಯವು ಹಿಮಾಚಲದ ಕುಳು ಎಂಬ ಪರ್ವತದ ಮೇಲೆ ಇದೆ. ಇದು ತನ್ನ ಪವಾಡದಿಂದಾಗಿ ಬಿಜ್ಲಿ ಮಹಾದೇವ ದೇವಾಲಯ ಅಂತಾನೆ ಹೆಸರುವಾಸಿ ಆಗಿದೆ. ಇದು ಎರಡು ಸಾವಿರದ ನಾಲ್ನೂರ ಅರವತ್ತು ಮೀಟರ್ ಎತ್ತರದಲ್ಲಿದ್ದು ಕುಳು ಜಿಲ್ಲೆಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಭಕ್ತರು ತಲುಪಲು ಮೂರು ಕಿಲೋಮೀಟರ್ ಚರಣ ಮಾಡಲೇಬೇಕು. ಹಿಮಾಲಯದ ಎಲ್ಲಾ ಪರ್ವತಗಳನ್ನು ನಾವು ದೇವರ ಆಲಯಗಳಾಗಿಯೇ ಕಾಣುತ್ತೇವೆ. ಕುಳುವಿನ ಈ ದೇವಾಲಯಕ್ಕೂ ಸ್ಥಳ ಪುರಾಣವಿದೆ. ಸುಮಾರು ಸಾವಿರ ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಕುಣಂತಕ್ ಎಂಬ ರಾಕ್ಷಸನೊಬ್ಬ ವಾಸಿಸುತ್ತಿದ್ದ. ಒಮ್ಮೆ ಆತ ಅಲ್ಲಿನ ಜನರನ್ನ ಸಾಯಿಸುವ ಯೋಚನೆಯಿಂದ ತಾನು ದೊಡ್ಡ ಹೆಬ್ಬಾವಾಗಿ ಮಲಗಿ ಬೀಸ್ ನದಿಯನ್ನು ತಡೆದು ನಿಲ್ಲಿಸಿದ. ಇದನ್ನು ನೋಡಿದ ಸ್ಥಳೀಯರು ಪರಮೇಶ್ವರನಲ್ಲಿ ತಮ್ಮ ರಕ್ಷಣೆಗಾಗಿ ಪ್ರಾರ್ಥಿಸಿದರು. ಆಗ ಬಂದ ಶಿವ ರಾಕ್ಷಸನ ಸಂಹಾರ ಮಾಡಿದ. ಆತನ ದೇಹ ಪರ್ವತವಾಗಿ ಬಿದ್ದಿತು. ಅವನ ಹೆಸರಲ್ಲಿ ಆ ಪರ್ವತ ಕುಳು ಎಂದು ಕರೆಸಿಕೊಂಡಿತು. ಇದಾಗುತ್ತಿದ್ದಂತೆಯೇ ಸ್ಥಳೀಯರು ಮಹಾದೇವನಲ್ಲಿಯೇ ಇಲ್ಲಿಯೇ ಉಳಿಯುವಂತೆ ಬೇಡಿಕೊಂಡರು. ಆಗ ಶಿವ ಲಿಂಗದ ರೂಪದಲ್ಲಿ ಇಲ್ಲಿ ಉದ್ಭವಿಸಿದ. ಕೂಡಲೇ ಗಗನದಲ್ಲಿ ಕಾರ್ಮೋಡ ಕವಿದು ಮಿಂಚು ಗುಡುಗುಗಳು ಮೈಲೇಸತೊಡಗಿದವು. ಭಯಗೊಂಡ ಜನರನ್ನ ಸಮಾಧಾನಿಸಲು ಶಿವ ತಾನೇ ಆ ಎಲ್ಲಾ ಸಿಡಿಲನ್ನ ಸ್ವೀಕರಿಸಿದ. ಇದರಿಂದ ಲಿಂಗ ಎರಡು ಹೋಳಾಯಿತು. ಆ ಹೋಳಾದ ಭಾಗಕ್ಕೆ ಇಟ್ಟು ಬೆಣ್ಣೆ ತುಂಬಿದರು ಭಕ್ತರು. ತದನಂತರದಲ್ಲಿ ಪ್ರತಿ ವರ್ಷ ಇಲ್ಲಿ ಶಿವಲಿಂಗಕ್ಕೆ ಮಿಂಚು ಒಡೆಯುತ್ತದೆ. ಇನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ದೊಡ್ಡದಾದ ಗುಡುಗು ಸಹಿತ ಮಳೆ ಸಿಡಿಲು ಬಡಿಯುತ್ತದೆ. ಅದನ್ನು ಕೂಡ ಶಿವ ಈ ಊರಿನ ರಕ್ಷಣೆಗಾಗಿ ತಾನೇ ಸ್ವೀಕರಿಸುತ್ತಾನೆ ಎಂಬ ನಂಬಿಕೆ ಇದೆ. ಆಗ ಶಿವಲಿಂಗ ಹೋಲಾಗುತ್ತೆ. ಅರ್ಚಕರು ಬೆಣ್ಣೆ ತುಂಬಿ ಶಿವನ ಗಾಯವನ್ನ ಆರೈಕೆ ಮಾಡುತ್ತಾರೆ. ಒಟ್ಟಿನಲ್ಲಿ ಕುಳುವಿನ ಜನರನ್ನ ಸಾವಿರಾರು ವರ್ಷಗಳಿಂದ ಕಾಪಾಡಿಕೊಂಡು ಬರುತ್ತಿದ್ದಾನೆ ಮಹಾದೇವ.
ಸಮುದ್ರ ಮಂಥನದಿಂದ ಬಂದ ವಿಷವನ್ನ ತಾನು ಕುಡಿದು ವಿಷಕಂಠ ಎಂಬ ಹೆಸರು ಪಡೆದಂತೆಯೇ ಇಲ್ಲಿ ಮಿಂಚನ್ನು ತಾನು ಒಡೆಸಿಕೊಂಡು ಭಕ್ತರನ್ನ ಈತ ರಕ್ಷಿಸುವುದರಿಂದಲೇ ಈತನಿಗೆ ಬಿಜ್ಲಿ ಮಹಾದೇವ ಎಂಬ ಹೆಸರು ಬಂದಿದೆ. ಇನ್ನು ಪ್ರತಿ ಶಿವರಾತ್ರಿಗೆ ಇಲ್ಲಿ ಬಹಳಷ್ಟು ಭಕ್ತರು ಜಮಾಯಿಸಿ ಮಹಾದೇವನ ಸ್ಮರಣೆಯನ್ನ ಮಾಡುತ್ತಾರೆ. ಶ್ರಾವಣ ಮಾಸದಲ್ಲಿ ವಿಶೇಷ ಜಾತ್ರೆಗಳು ನಡೆಯುತ್ತೆ. ತನ್ನ ಪವಾಡಗಳಿಗಾಗಿ ಭಾರತದಾದ್ಯಂತ ಖ್ಯಾತಿ ಪಡೆದಿದೆ ಈ ದೇವಾಲಯ. ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಅತ್ಯುತ್ತಮ ಪ್ರವಾಸ ತಾಣವೊಂದಕ್ಕೆ ಭೇಟಿ ಕೊಟ್ಟ ಸಂತೋಷವು ನಿಮ್ಮಲ್ಲಿ ತುಂಬುತ್ತೆ. ಯಾಕಂದರೆ ಸುತ್ತಲೂ ಹಿಮದಿಂದ ಆವೃತವಾದ ಪರ್ವತದ ಮೇಲೆ ಶಿವ ದೇವಾಲಯ ಸ್ಥಾಪಿತವಾಗಿದೆ.